ನಮಸ್ಕಾರ, ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ Suddi Tv. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಕಾಂಗ್ರೆಸ್ ಪಕ್ಷದ ಆಂತರಿಕ ಬಿಕ್ಕಟ್ಟು ನಿಜ, ಇದು ಬಿಕ್ಕಟ್ಟೆ. ಯಾಕೆಂದರೆ ಶಾಸಕರ ಒಳಗಡೆ ಒಂದು ಅತೃಪ್ತಿ ಇದೆ. ಆ ಅತೃಪ್ತಿ ಒಂದು ಹಂತವನ್ನು ಮೀರಿಲ್ಲ ಅನ್ನೋದು ನಿಜ, ಬಟ್ ಅದು ಇಂಡಿವಿಜುವಲ್ ಆದ ಅತೃಪ್ತಿಗಳು. ಆ ಅತೃಪ್ತಿ ಬೇರೆ ಬೇರೆ ರೀತಿಯಲ್ಲಿ ಪ್ರಕಟ ಆಗ್ತಾ ಇದೆ. PR ಪಾಟೀಲರ ಹೇಳಿಕೆ ಇರ್ಬೋದು, ರಾಜು ಕಾಗೆ ಅವರ ಹೇಳಿಕೆ ಇರ್ಬೋದು, ಬೇಳೂರು ಗೋಪಾಲಕೃಷ್ಣ ಅವರ ಹೇಳಿಕೆ ಇರ್ಬೋದು. ಇದೆಲ್ಲ ಪಕ್ಷದ ಒಳಗಡೆ ಇರುವ ಒಂದು ಅತೃಪ್ತಿಯನ್ನು ತೋರಿಸಿಕೊಡುತ್ತೆ. ಈ ಅತೃಪ್ತಿಗೆ ಕಾರಣಗಳೇನು, ಇದು ಸರಿನಾ ತಪ್ಪಾ ಅನ್ನೋದು ಎಂಟೈರ್ಲಿ ಡಿಫ್ರೆಂಟ್ ಇಶ್ಯೂ. ಆದರೆ ಈ ಅತೃಪ್ತಿಯನ್ನು ಶಮನಗೊಳಿಸುವ ಕೆಲಸ ಆಗಿಲ್ವಾ, ಅದು ಯಾರ ಜವಾಬ್ದಾರಿ? ಇದು ಮುಖ್ಯವಾದ ಪ್ರಶ್ನೆ. ಸೊ ಪಕ್ಷದ ಹೈಕಮಾಂಡ್ ಇದರಲ್ಲಿ ಇಂಟರ್ಫಿಯರ್ ಮಾಡಿದ ಮೇಲೆ, ಮಧ್ಯಪ್ರವೇಶ ಮಾಡಿದ ಮೇಲೆ ಮುಖ್ಯಮಂತ್ರಿಗಳಿಗೆ ಸೂಚನೆ ನೀಡಿತು, ನೀವು ಶಾಸಕರ ಜೊತೆ ಮಾತನಾಡಿ ಅಂತ. ದೆಹಲಿಯಿಂದ ನಿನ್ನೆ ಬಂದಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಶಾಸಕರ ಜೊತೆ ಮಾತುಕತೆ ನಡೆಸಿದರು. ಆಗ ಅವರು ಹೇಳಿದ್ದು, ಎಸ್, ನೀವು ಇದರ ಬಗ್ಗೆ ಸುರ್ಜೇವಾಲಾ ಅವರ ಜೊತೆಗೆ ಮಾತನಾಡಿ ಅಂತ. ಅದಾದ ಮೇಲೆ 30ನೇ ತಾರೀಕು ಸುರ್ಜೇವಾಲಾ ಬೆಂಗಳೂರಿಗೆ ಬರ್ತಾರೆ ಅನ್ನುವುದು ಕೂಡ ತೀರ್ಮಾನ ಆಯಿತು. 30ನೇ ತಾರೀಕು ಅವರು ಶಾಸಕರನ್ನ ಭೇಟಿ ಮಾಡಿ ಈ ಬಗ್ಗೆ ಅವರು ಚರ್ಚೆ ನಡೆಸ್ತಾರೆ ಅಥವಾ ಅಹವಾಲನ್ನು ಕೇಳ್ತಾರೆ. ಈ ಸುರ್ಜೇವಾಲಾ ಕಾಂಗ್ರೆಸ್ ಪಕ್ಷದ ಕರ್ನಾಟಕದ ಉಸ್ತುವಾರಿ. ಶಾಸಕರ ಪ್ರಕಾರ ಅವರು ಕರ್ನಾಟಕಕ್ಕೆ ಬರುವುದು ಅತಿ ಕಡಿಮೆಯಾಗಿದೆ. ವಿಧಾನಸಭಾ ಚುನಾವಣೆ ನಡೆಯುವ ಸಂದರ್ಭದಲ್ಲಿ ಬೆಂಗಳೂರಿನಲ್ಲೇ ಮನೆ ಮಾಡಿದ್ದ ಅವರು ಆಗ ಪಕ್ಷವನ್ನು ಗೆಲ್ಲಿಸುವುದಕ್ಕೆ ರೂಪಿಸಬೇಕಾದ ಕಾರ್ಯತಂತ್ರದ ಬಗ್ಗೆ ಆಸಕ್ತಿಯನ್ನು ವಹಿಸಿ ಕೆಲಸ ಮಾಡಿದರು ಅಂತ. ಅದಾದ ಮೇಲೆ ಅವರ ಆಸಕ್ತಿ ಕಡಿಮೆ ಆಗ್ತಾ ಕಡಿಮೆ ಆಗ್ತಾ ಬಂತು. ಅವರ ಆಸಕ್ತಿ ಕಡಿಮೆ ಆಗ್ತಾ ಬಂದ ಹಾಗೆ ಬಂದ ಹಾಗೆ ಅವರು ರಾಜ್ಯಕ್ಕೆ ಬರುವುದನ್ನು ಕಡಿಮೆ ಮಾಡಿದರು. ಇದು ಯಾಕೆ ಬಹಳ ಮುಖ್ಯವಾದ ಪ್ರಶ್ನೆ. ಯಾಕಂದರೆ ರಾಜ್ಯ ಉಸ್ತುವಾರಿಗಳಿಗೆ ವಿಶೇಷವಾದ ಕರ್ತವ್ಯಗಳಿರ್ತವೆ.
ಅದರ ಜೊತೆಗೆ ಕಾಂಗ್ರೆಸ್ ಪಕ್ಷ ಮತ್ತು ಸರ್ಕಾರದ ನಡುವೆ ಸಮತೋಲನವನ್ನು ಕಾಪಾಡಬೇಕಾದ್ದಿರುತ್ತಲ್ಲ, ಅದು ಕೂಡ ಅದರಲ್ಲಿ ಉಸ್ತುವಾರಿ ಮಹತ್ವದ ಪಾತ್ರವನ್ನು ವಹಿಸ್ತಾರೆ. ಆದರೆ ಇವರು ಬರದೇ ಇರುವುದಕ್ಕೆ ಕಾರಣ ಏನು? ಸೊ ಒಟ್ಟಾರೆಯಾಗಿ ಇಡೀ ಕಾಂಗ್ರೆಸ್ ಹೈಕಮಾಂಡ್ನಲ್ಲಿ ಉಸ್ತುವಾರಿ ಸುರ್ಜೇವಾಲಾ ಅವರು ಉಪಮುಖ್ಯಮಂತ್ರಿ DK Shivakumar ಅವರಿಗೆ ಹತ್ತಿರದವರು, KC Venugopal ಅವರು ಸಿದ್ದರಾಮಯ್ಯನವರಿಗೆ ಹತ್ತಿರದವರು. ಅದರ ಜೊತೆಗೆ ಈ ಅಧಿಕಾರ ಹಂಚಿಕೆಯ ಸೂತ್ರ ಏನಿತ್ತು ಇದೆ ಅಂತ ಹೇಳಲಾಗ್ತಾ ಇದೆ, ಅದರ ಹಿಂದೆ ಇದ್ದವರೇ ಸುರ್ಜೇವಾಲಾ ಅನ್ನುವ ಮಾತು ಕೂಡ ಇದೆ. ಅವರು ಬಹಳ ಸ್ಪಷ್ಟವಾಗಿ DK Shivakumar ಅವರನ್ನು ಮುಖ್ಯಮಂತ್ರಿ ಮಾಡುವುದಕ್ಕೆ ಆಸಕ್ತರಾಗಿದ್ದಾರೆ. ಸೊ ಇದೇ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಸುರ್ಜೇವಾಲಾ ನಡುವೆ ಅಂಥ ಆತ್ಮೀಯವಾದ ಸಂಬಂಧ ಇದ್ದಂತೆ ಕಾಣ್ತಾ ಇಲ್ಲ. ಇದರಿಂದಲೂ ಇರಬಹುದು ಸುರ್ಜೇವಾಲಾ ಕರ್ನಾಟಕಕ್ಕೆ ಬರೋದು ಕಡಿಮೆ ಮಾಡಿದ್ದು. ಯಾಕೆಂತಂದರೆ ಅವರು ಪ್ರತಿಪಾದನೆ ಮಾಡ್ತಾ ಇದ್ದಂತಹ ಅಂಶಗಳಿಗೆ ಹೆಚ್ಚಿನ ಮಹತ್ವ ಕರ್ನಾಟಕದಲ್ಲಿ ಸಿಕ್ಕಿಲ್ಲ. ಆ ಕಾರಣಕ್ಕಾಗಿ ದೆಹಲಿ ಹೈಕಮಾಂಡ್ ಕೂಡ ಉಳಿದವರು ಏನೂ ಮಾಡುವ ಸ್ಥಿತಿ ಇಲ್ಲ. ಆದ್ದರಿಂದ ಸುರ್ಜೇವಾಲಾ ಒಂದು ರೀತಿಯಲ್ಲಿ ನಿಸ್ಸಹಾಯಕರಾಗಿದ್ದಾರೆ ಮತ್ತು ಅವ್ರ ಮಾತು ನಡೀತಾ ಇಲ್ಲ ಅನ್ನೋ ಉದ್ದೇಶನೂ ಇರಬೇಕು. ಅವ್ರು ಬರೋದು ನಿಲ್ಲಿಸಿದರು. ಈಗ ಶಾಸಕರ ಅಭಿಪ್ರಾಯ ಏನಂದ ಮೇಲೆ ಹೈಕಮಾಂಡ್ ಸುರ್ಜೇವಾಲಾ ಮೂಲಕ ಅವ್ರನ್ನ ಉಸ್ತುವಾರಿ ಮಾಡಿದ ಮೇಲೆ ಅವರು ಮಧ್ಯಪ್ರವೇಶ ಮಾಡಿ ಈ ಸಮಸ್ಯೆಗಳನ್ನು ಬಗೆಹರಿಸಬೇಕಾಗಿತ್ತು. ಸರ್ಕಾರ ಮತ್ತು you see that ಪಕ್ಷ ಅಂದರೆ DK Shivakumar, ಸರ್ಕಾರದಲ್ಲಿ ಸಿದ್ದರಾಮಯ್ಯ, ಇವರ ಮಧ್ಯೆ ಇದ್ದು ಕೆಲಸ ಮಾಡಬೇಕಾದ ಸುರ್ಜೇವಾಲಾ ಮಾಡಲೇ ಇಲ್ಲ. ಅದಕ್ಕೆ ಮುಖ್ಯಮಂತ್ರಿಗಳ ಜೊತೆ ಯು ಸಿ ಒಳ್ಳೆಯ ಸಂಬಂಧ ಇಲ್ಲದಿರುವುದು ಕೂಡ ಕಾರಣ ಇರಬಹುದು ಅಂತ ಹೇಳಲಾಗ್ತಾ ಇದೆ. ಈಗ ಜವಾಬ್ದಾರಿಯನ್ನು ಶಾಸಕರ ಜೊತೆ ಮಾತನಾಡಿದಂಥ ಸಿದ್ದರಾಮಯ್ಯ ಜವಾಬ್ದಾರಿಯನ್ನೆಲ್ಲ ಸುರ್ಜೇವಾಲಾ ಮೇಲೆ ಹಾಕಿದ್ದಾರೆ. ನಿಮ್ಮ ಅಹವಾಲನ್ನು ಸುರ್ಜೇವಾಲಾ ಅವರಿಗೆ ಹೇಳಿ 30ನೇ ತಾರೀಕು. ಇದು ಅಂದರೆ ನಾನು ಅವ್ರಿಗೆ ಹೇಳ್ರಪ್ಪ, ಅವರು ಇದು ಮಾಡಲಿ ಅಂತ. ಹಾಗಿದ್ರೆ ಸಮಸ್ಯೆಯ ಮೂಲ ಯಾವುದು ಇಲ್ಲಿ? ಮೊದಲನೇದಾಗಿ ಕಾಂಗ್ರೆಸ್ ಪಕ್ಷದ ಒಳಗಡೆ ಉಂಟಾದ ಅತೃಪ್ತಿ ಏನಿದೆ ಅದನ್ನು ಬಗೆಹರಿಸುವ ಕೆಲಸ ಮೊದಲೇ ಆಗಬೇಕಾಗಿತ್ತು. ಒಂದು ಅನುದಾನದ್ದು ಒಂದು ಪ್ರಶ್ನೆ, ನಿರೀಕ್ಷೆಯ ಪ್ರಮಾಣದ ಅನುದಾನ ಸಿಗ್ತಾ ಇಲ್ಲ ಅನ್ನೋದ್ರ ಬಗ್ಗೆ ನಾನು ವಿಶ್ಲೇಷಣೆ ಮಾಡಿದ್ದೆ, ಒಂದು ಪಾರ್ಟ್ ಅದು. ಅದರದೊಂದೇ ಅಲ್ಲ, ಮಂತ್ರಿಗಳ ದುರಹಂಕಾರದ ನಡವಳಿಕೆ. ಭಾಳಷ್ಟು ಶಾಸಕರು ಹೇಳುವ ಪ್ರಕಾರ ಕೆಲವು ಮಂತ್ರಿಗಳು ನಮಸ್ಕಾರ ಅಂದರೂ ಕೂಡ ತಿರುಗಿ ನಮಸ್ಕಾರ ಹೇಳುವಂತೆ ಉಡಾಫೆಯಿಂದ ಓಡಾಡುವಂಥದ್ದು. ಈ ಮಂತ್ರಿಗಳು ಅರ್ಥ ಮಾಡ್ಕೋಬೇಕಾದ್ದೇನು ಅಂದರೆ, ಅವರು ಮಂತ್ರಿಗಳಾದ ಆಗಿದ್ದೇನಿದೆ ಅದು ಶಾಸಕರ ಬೆಂಬಲಿನಿಂದ ಅನ್ನೋದನ್ನು ಅವರು ಅರ್ಥ ಮಾಡ್ಕೋಬೇಕು. ಈ ದುರಹಂಕಾರದ ನಡವಳಿಕೆ ಪಕ್ಷಕ್ಕಾಗಲಿ ಸರ್ಕಾರಕ್ಕಾಗಲಿ ಯಾವುದಕ್ಕೂ ಒಳ್ಳೆಯದಲ್ಲ. ಆ ದುರಹಂಕಾರದ ನಡವಳಿಕೆಯನ್ನು ಹೋಗಲಾಡಿಸೋದಕ್ಕೆ ಮುಖ್ಯಮಂತ್ರಿಗಳು ಉಪಮುಖ್ಯಮಂತ್ರಿಗಳು ಕೆಲಸ ಮಾಡಬೇಕಾಗಿತ್ತು. ಯಾರ್ಯಾರು ಯು ಸಿ that ಶಾಸಕರ ಅತೃಪ್ತಿ ಇದೆ ಅವ್ರು ಕರೆದು ಮಾತನಾಡಿಸಿ, ಆವಾಗ ಸರ್ಕಾರ ಸುಭದ್ರಾಗಿರುತ್ತೆ. ಅದು ಒಂಥರ ಉಡಾಫೆ ಆದದ್ದು. ಈ ಮಾತನಾಡಿಸುವ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಡಿ.ಕೆ. ಶಿವಕುಮಾರ್ ಹೇಳಿದವರು, ನಾನೇನು ಹಂಗೆ ಮಾಡಿಲ್ಲಪ್ಪ, ನಾನು ಕರೆದೆಲ್ಲರ ಹತ್ರ ಮಾತಾಡ್ತೀಯ ಆಗ್ತಾಯಿದ್ದು, ಆದಷ್ಟು ಶಾಸಕರ ಕೆಲಸಗಳನ್ನು ನಾನು ಮಾಡಿಕೊಟ್ಟಿದ್ದೀನಿ ಅನ್ನೋ ಮಾತನ್ನು ಅವರು ಹೇಳ್ತಾರೆ. ಆದರೆ ಉಳಿದ ಎಲ್ಲ ಸಚಿವರು ಈ ಮಾತನ್ನು ಹೇಳುವ ಸ್ಥಿತಿಯಲ್ಲಿಲ್ಲ ಅವರು. ಯಾಕೆಂದರೆ ಒಂದು ರೀತಿ ಶಾಸಕರು ಮತ್ತು ಮಂತ್ರಿಗಳ ನಡುವೆ ಒಂದು ಬಹುದೊಡ್ಡ ಗ್ಯಾಪ್ ಕ್ರಿಯೇಟ್ ಆಗಿದೆ ಒಂದು. ಎರಡನೇ, ಸಾಧಾರಣ ಇಂಥದ್ದಲ್ಲೇ ಏನಿದೆ, ನೀವು ನಿರ್ದಿಷ್ಟವಾಗಿ ತಿಂಗಳಿಗೆ ಒಂದು ಸಲ ಎರಡು ಸಲ ಶಾಸಕಾಂಗ ಪಕ್ಷದ ಸಭೆ ಕರೀಬೇಕು ಮುಖ್ಯಮಂತ್ರಿಗಳು ಅಥವಾ ಶಾಸಕಾಂಗ ಪಕ್ಷದ ನಾಯಕರು. ಅಲ್ಲಿ ನೀವು ಮುಕ್ತವಾಗಿ ಮಾತನಾಡುವ ಅವಕಾಶ ಇರಬೇಕು. ಒಟ್ಟಾರೆಯಾಗಿ ಏನು ಮಾಡಬೇಕು, ಆರ್ಥಿಕ ಪರಿಸ್ಥಿತಿ ತೊಂದರೆ ಇದ್ದರೆ ಈ ಕಾರಣಕ್ಕೆ ಆರ್ಥಿಕ ಪರಿಸ್ಥಿತಿ ತೊಂದರೆ ಇದೆ ಹೀಗೆ ಅಂತ. ಸೊ ಅದಿಲ್ಲದೇ ನಾವು ಬೇಕಾದವರಿಗೆ ಶಾಸಕರಿಗೆ ಅನುದಾನವನ್ನು ಕೊಡೋದು, ಇನ್ನೊಬ್ಬರಿಗೆ ಕೊಡೋದೇ ಇರೋದು ಪ್ರಾಬ್ಲಮ್ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆ ಕ್ರಿಯೇಟ್ ಆಗೋದು ನೋಡಿ, ಅವರು ಡಿಕೆಗೆ ಹತ್ತಿರ ಆದಂತಹ ಶಾಸಕರುಗಳು ಅವರು ಏನು ಹೇಳ್ತಾರೆ, ಬಾಲಕೃಷ್ಣ ಅವರು, ಮಾಗಡಿ ಬಾಲಕೃಷ್ಣ ಅವರು ಹೇಳಿ, ನನಗೆ ಯಾವತ್ತೂ ಅನುದಾನ ಕಡಿಮೆ ಆಗೇ ಇಲ್ಲ ನನಗೆ, ಯಾಕೆಂದರೆ DK brothers ನನಗೆ ಅನುದಾನವನ್ನು ಕೊಡಿಸಿದ್ದಾರೆ ಎಂದು ನನ್ನ ಕೈ ಬಿಟ್ಟಿಲ್ಲ. ಈ ಮಾತನ್ನು ಹೇಳುವ ಮೂಲಕ ಅವರನ್ನು ಮುಖ್ಯಮಂತ್ರಿಗಳು ನಗಣ್ಯರು ಅನ್ನುವ ಸ್ಥಿತಿಯನ್ನು ಬಾಲಕೃಷ್ಣ ಹೇಳ್ತಾರೆ. ತನಗೆ ಕೊಡಿಸಿದ್ದೆ ಸೊ DK Shivakumar ಮತ್ತು DK Suresh ಅವರು ಅಂತ. ಆ ಮೂಲಕ ಎಲ್ಲ ಶಾಸಕರು ಕೂಡ ಅನುದಾನ ಪಡೆಯುವುದಕ್ಕೆ ಹೋಗಿ DK Shivakumar ಮತ್ತು DK Suresh ಅವರಿಗೆ ತಲೆಬಾಗಬೇಕು ಅನ್ನುವ ಮಾತಿನ ಅರ್ಥ ಅಲ್ವಾ, ತನಗವರು ಕೊಡಿಸಿದ್ದಾರೆ. ಇದನ್ನು ಒಂದು ರೀತಿಯಾಗಿ ಮುಖ್ಯಮಂತ್ರಿಗಳ ಆಪ್ತರಾಗಿರುವ ಶಾಸಕರಿಗೂ ಕೂಡ ಅವರು ಸಂದೇಶವನ್ನು ಕೊಡ್ತಾರೆ, ನಮ್ಮ ಕಡೆ ಬನ್ನಿ, ನಮ್ಮ ಕಡೆ ಬನ್ನಿ, ಕಮ್ ಟು ಅಸ್ ಕೊಡ್ತಾರೆ. ಸೊ ಅನುದಾನ ತೊಂದರೆ ಆಗಲ್ಲ ನಿಮಗೆ ನಮ್ಮ ಕಡೆ ಬಂದರೆ. ಅಂದರೆ ಶಾಸಕಾಂಗ ಪಕ್ಷದ ಒಳಗಡೆ ಅದನ್ನೇ ನಾನು ಹೇಳಿದಿರುವ ಬಿಕ್ಕಟ್ಟನ್ನು ಉಲ್ಬಣಗೊಳಿಸುವ ಈ ಬೆಳವಣಿಗೆಗಳು ಇವು. ಅದಕ್ಕೆ ಎಲ್ಲರೂ ಕೂಡ ಸೊಪ್ಪಾಕೋದು ಪ್ರಾರಂಭ ಮಾಡಿದ್ದಾರೆ. ಒಂದು ಭಾಳ ಸ್ಪಷ್ಟವಾಗಿ DK Shivakumar ಬೆಂಬಲಿಗ ಶಾಸಕರು ಈಗ ಹೆಚ್ಚು ಹೆಚ್ಚು ಓಪನ್ ಆಗಿ ಸರ್ಕಾರದ ಮೇಲೆ ಅಟ್ಯಾಕ್ ಮಾಡ್ತಾರೆ. ಅದ್ರ ಬಗ್ಗೆ ನಾನು ಬೇಳೂರು ಗೋಪಾಲಕೃಷ್ಣ ಅವ್ರದ್ದು ಹೇಳಿದೆ, ಅವರು ಕೂಡ DK Shivakumar ಆಪ್ತರು. So they are targeting Siddaramaiah.
ಯಾಕೆಂದರೆ ಟಾರ್ಗೆಟ್ ಮಾಡಿಬಿಟ್ಟು ನೀವು ಬಿಟ್ಟು ಹೊಂಟೋಗ ಯಾವಾಗ ನಮ್ಮವರು, ನಮ್ಮ ನಾಯಕರು ಮುಖ್ಯಮಂತ್ರಿ ಯಾರು ನೀನು ಹೋಗ್ತಾ ಇರುವುದು, ಆ ರೀತಿಯ ಒಂದು ವಾತಾವರಣವನ್ನು ಸೃಷ್ಟಿಸಲಾಗ್ತಾ ಇದೆ. ಸಿದ್ದರಾಮಯ್ಯನವರಿಗೆ ಒಂದು ಕೆಲಸ ಮಾಡೋದಕ್ಕೆ ಆಗ್ಕೊಡ್ದು, ಎರಡನೇ ಸಾಕಪ್ಪ ಅಂತ ಬೇಸರಾಗಿ ಬಿಟ್ಟರು. ಅಂಥ ವಾತಾವರಣ ಸೃಷ್ಟಿಯಾಗಿದೆ. ಈ ವಾತಾವರಣವನ್ನು ಸೃಷ್ಟಿಯಾದ್ದನ್ನು ಸರಿಪಡಿಸಬೇಕಾದ್ದು ಕಾಂಗ್ರೆಸ್ ಹೈಕಮಾಂಡ್ ಕೆಲಸ ಆಗಿತ್ತು. ಉಸ್ತುವಾರಿ ಅವರು ಮೊದಲ ಆ ಕೆಲಸವನ್ನು ಮಾಡಬೇಕಾಗಿತ್ತು. ಆದರೆ ಅವರು ಬರೋದನ್ನೇ ನಿಲ್ಲಿಸ್ಬಿಟ್ರು. Is busy with ಬೇರೆ, ಅವ್ರಿಗೇನೋ ಮಧ್ಯಪ್ರದೇಶ ಯಾವುದೋ ಇನ್ಚಾರ್ಜ್ ಕೊಟ್ಟರು, ಮತ್ತೆ ಇದಾದಮೇಲೆ ಅಲ್ಲೆಲ್ಲ ಓಡಾಡ್ಕೊಂಡಿದ್ರು. ಅದ್ರ ಜೊತೆಗೆ ಅವರ ಸ್ವರಾಜ್ಯ, ತಮ್ಮ ರಾಜ್ಯದಲ್ಲಿ ಹರಿಯಾಣದಲ್ಲಿ ಅಲ್ಲ ಮಗನ ನಿಲ್ಲಿಸ್ಬಿಟ್ರು, ಗೆಲ್ಸೋಕ್ಕೆ ಟ್ರೈ ಮಾಡಿದ್ರು, ಮಗ ಹೊಡೆಸ್ಕೊಂಡು ಹೋಗ್ಬಿಟ್ಟ, ಬಿದ್ದೋಗ್ಬಿಟ್ಟ. ಆ ರಾಜಕಾರಣ, ಅದರ ಜೊತೆಗೆ ಇರುವ ಅತೃಪ್ತಿಗಳು, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಜೊತೆ ಒಳ್ಳೆಯ ಸಂಬಂಧ ಇಲ್ಲದಿರೋದು, ಇದೆಲ್ಲ ಸೇರಿ ಸುರ್ಜೇವಾಲಾ ತಮ್ಮ ಕರ್ತವ್ಯವನ್ನು ಮಾಡದೆ ಸಮಯವನ್ನು ದೂಡ್ತಾರೆ. ಇದು ಪಕ್ಷಕ್ಕೆ ಒಳ್ಳೆಯದಲ್ಲ. ಕಾಂಗ್ರೆಸ್ ಪಕ್ಷ ಸರ್ಕಾರವನ್ನು ಮುಳುಗಿಸೋದಕ್ಕೆ ಈ ಸುರ್ಜೇವಾಲಾ ಅಂಥವ್ರು ಸಾಕು. ಒಂದು ದೃಷ್ಟಿಯಿಂದ ಈ ಬೋರ್ಡ್ ಇಲ್ದಿರೋರು, ಈ ಕಾಂಗ್ರೆಸ್ ಪಕ್ಷದಲ್ಲೂ ಹಾಗೆ, BJPಲೂ ಹಾಗೇನೆ ಅನ್ನಿ. ಈ ಅಧಿಕಾರದ ಸ್ಥಾನದಲ್ಲಿ ಒಂದು ಚುನಾವಣೆ ಗೆಲ್ದಿರೋರು, ಏನಕ್ಕೂ ಪ್ರಯೋಜನ ಇಲ್ಲದಿದ್ದವರು ಪಕ್ಷವನ್ನು ಹಿಡ್ಕೊಂಬಿಟ್ಟು ಅವರು ಸರ್ಕಾರವನ್ನೇ ನಿಯಂತ್ರಿಸೋಕೆ ಟ್ರೈ ಮಾಡ್ತಾರೆ. ಅವ್ರು ರಾಜ್ಯಸಭೆ ಸಭೆ ಮೆಂಬರ್ ಹಾಕ್ಕೊಂಡು ಇನ್ನೊಂದು ಹಾಕ್ಕೊಂಡು ಮತ್ತೊಂದು ಹಾಕ್ಕೊಂಡು. ಸೊ ಒಂದು ರಾಜ್ಯ ಅಧಿಕಾರದಲ್ಲಿರುವ ರಾಜ್ಯದ ಉಸ್ತುವಾರಿ ಆಗೋದಂಥದ್ದು ಬಿಡಿ, ಅದು ಕಾಮಧೇನು ಇದ್ದಾಯಿತು ಅಲ್ವಾ. ಅವರೇ ದುಡ್ಡು ಗಿಡ್ಡು ಎತ್ತಾಕೊಂಡು ಹೋಗೋದು, ತಗೊಂಡು ಹೋಗೋದು, ಹೈಕಮಾಂಡಿಗೆ ಕೊಡೋದು, ಇಂಥ ಕೆಲಸಗಳನ್ನು ಅವ್ರು ಮಾಡ್ತಿರ್ತಾರೆ. ತಮಗೆ ಬೇಕಾದಷ್ಟು ದುಡ್ಡು ಹಾಕೊಂಡು ಈ ಕಡೆ ಭಾಳ ಒಂಥರ ಸಮೃದ್ಧವಾದ ಕೆಲಸ ಅದು, ನೀವು ರಾಜ್ಯ ಉಸ್ತುವಾರಿ ಆಗೋದು. ಸೂಟ್ ಕೇಸ್ ಪ್ರಪಂಚ ಅದು. ಮೊದಲು ಗುಲಾಮ್ ನಬಿ ಆಜಾದ್ ಇದ್ದಾಗ ಹೇಳ್ತಿದ್ರು, ಗುಲಾಮ್ ನಬಿ ಆಜಾದ್ ಅವ್ರು ಬಂದರು, ಎಸ್ ಸೂಟ್ ಕೇಸ್ ಎತ್ತಾಕೊಂಡು ಹೋಗ್ತಾರೆ, ಮತ್ತು ಇಲ್ಲಿರೋದಕ್ಕೆ ಬೇರೆ ಬೇರೆ ವ್ಯವಸ್ಥೆಗಳು, ಬೇರೆ ಬೇರೆ ಅಂದರೆ ನಾನು ಬಿಡಿಸಿಗಳ ಬೇರೆ ಬೇರೆ ವ್ಯವಸ್ಥೆಗಳನ್ನ ಮಾಡಬೇಕು ಅಂತ ಹೇಳ್ತಿದ್ದಾರೆ ಆ ಕಾಲದಲ್ಲಿ. ಅದಾದಮೇಲೆ ಬಂದ ಉಸ್ತುವಾರಿಗಳು ಭಾಳಷ್ಟು ಜನ ಹಾಗೇನೆ, ಅವರಿಗೆ ಬೇರೆ ಬೇರೆ ವ್ಯವಸ್ಥೆಗಳನ್ನು ಮಾಡೋದು, ಅವ್ರಿಗೆ ಕಾಲ ಕ್ರಮೇಣ ದುಡ್ಡು ಕೊಡೋಕ್ಕೆ ಕೆಲಸ ಮಾಡೋದು, ಅಂಥ ಕಾರ್ಯವನ್ನು ನಿರ್ವಹಿಸೋದಕ್ಕೆ ಮುಖ್ಯಮಂತ್ರಿಗಳು ಜನ ಇಟ್ಕೊಂಡಿರ್ತಾರೆ. ಸೊ ಸಿದ್ದರಾಮಯ್ಯನವ್ರ ಸುತ್ತಲೂ ಅಂಥವ್ರು ಇದ್ದರು, ಇದ್ದಾರೆ ಈಗಲೂ ಕೂಡ, ಅವರು ಹಣಕಾಸು ವ್ಯವಹಾರ ನಿರ್ವಹಿಸುವಂಥವ್ರು. ಸೊ ಅದರಲ್ಲಿ ಈಗಾಗ ಮುಖ್ಯಮಂತ್ರಿ ಏನು ಎತ್ತಾಕ್ತರು ಗೋವಿಂದರಾಜ್ ಅವರು ಕೂಡ ಅದೇ ಕೆಲಸ ಮಾಡ್ತಾಯಿದ್ರು ಅಂತ ಹೇಳಲಾಗ್ತಾಯಿದೆ. ಹಣಕಾಸಿನ ನಿರ್ವಹಣೆ, ಅದರ ಜೊತೆಗೆ ಸಂಪನ್ಮೂಲಗಳ ಸಂಗ್ರಹ and distribution, collection and distribution ಆಯಿತಾ. ಇದು ಎಲ್ಲ ಪಾರ್ಟಿಲೂ ಅದೇನೆ, ಅದನ್ನು ಜನ ಇಟ್ಟಿರ್ತಾರೆ, ಕಲೆಕ್ಷನ್ ಆ್ಯಂಡ್ Yadiyoorappa ಮುಖ್ಯಮಂತ್ರಿ ಆದಾಗ ಅವರು ಮೊದಲು ಕೆಲವರು ಇದ್ದರು, ಸಿಂಗು ಪಂಗು ಅಂತ ಅವರು ಇವರು ಅವರು ಸಹ ದುಡ್ಡನ್ನು ಸಂಗ್ರಹಿಸೋದು ಮತ್ತು ಎಲ್ಲೆಲ್ಲಿ ತಲುಪಿಸ್ಬೇಕು ಅಲ್ಲಿ ಸಿಸ್ಟಮೆಟಿಕ್ಕಾಗಿ ಅದನ್ನು ತಲುಪಿಸುವಂಥದ್ದು. ಸೊ ಇಲ್ಲಿ ಏನಾಗುತ್ತೆ, ಉಸ್ತುವಾರಿಗೂ ಮತ್ತು ಮುಖ್ಯಮಂತ್ರಿಗಳಿಗೂ ಅಂಥ ಒಳ್ಳೆಯ ಸಂಬಂಧ ಇಲ್ಲಿದ್ದರೆ ಈ ಕಾರ್ಯಕ್ಕೆ ಅಡಚಣೆ ಉಂಟಾಗುತ್ತೆ. ಸಂಪನ್ಮೂಲಗಳನ್ನು ಹೊತ್ತು ತೆಗೆದುಕೊಂಡು ಹೋಗೋದು, ಅದ್ರ ಜೊತೆಗೆ ಇಲ್ಲಿ ಯಾರು ಅದನ್ನು ಸಂಗ್ರಹಿಸ್ತಾರೆ, ಈಗ ಟ್ರಾನ್ಸ್ಫರ್ ಮೂಲಕ ಸಂಗ್ರಹಿಸ್ತಾರೆ, ಇನ್ನೊಂದ್ರ ಮೂಲಕ ಸಂಗ್ರಹಿಸ್ತಾರೆ, ಬಹುತೇಕ ಅಕ್ರಮ ದಾರಿಗಳೇ ಇರ್ತವೆ. ಸೊ ಆ ಮೂಲಕ ಅದನ್ನ ಸಂಪನ್ಮೂಲವನ್ನು ಸಂಗ್ರಹಿಸಿ ಆ ಸಂಪನ್ಮೂಲವನ್ನು ಎಲ್ಲೆಲ್ಲಿ ಡಿಸ್ಟ್ರಿಬ್ಯೂಟ್ ಮಾಡಬೇಕು ಅದನ್ನು ಒಂದು ಗಮನಕ್ಕೆ ತರ್ತಾರೆ ಅಷ್ಟೇ. ಮುಖ್ಯಮಂತ್ರಿಗಳು ಯಾರಿಗೂ ಅವ್ರಿಗೆ ಹೇಗಿದೆ ಸರ್, ಹೇಗಿದೆ, ಇಷ್ಟು ಕಲೆಕ್ಟ್ ಆಯಿತು ಸರ್, ಇನ್ನಿಷ್ಟು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ ಅಂತ ಹೇಳ್ತಾರೆ. ಹೇಳ್ಬಿಟ್ಟು ಉಳಿದು ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. This is the situation. So ಯಾವಾಗ ಯು ಸಿ that ಉಸ್ತುವಾರಿಗೂ ಮುಖ್ಯಮಂತ್ರಿಗಳಿಗೂ ವ್ಯತ್ಯಾಸ ಬಂದ ತಕ್ಷಣ ಏನಾಗುತ್ತೆ ಅಂದರೆ, ಹೈಕಮಾಂಡ್ ಮತ್ತು ರಾಜ್ಯದ ನಡುವೆ ಒಂದು ಕಮ್ಯುನಿಕೇಷನ್ ಏನಿರುತ್ತೆ, ಆ ಕಮ್ಯುನಿಕೇಷನ್ ಮೇಲೆ ಎಫೆಕ್ಟ್ ಆಗುತ್ತೆ. ಅವರು ಒಂದಕ್ಕೆ ಒಂದೂವರೆ ಹೋಗಿ ಹೇಳ್ಬೋದು. ಈಗ ಸುರ್ಜೇವಾಲಾಗೆ ಈ ಮುಖ್ಯಮಂತ್ರಿಗಳ ಬಗ್ಗೆ ಅಷ್ಟು ಇದಿಲ್ಲ ಅಂತಂದರೆ ಅವ್ರು ಸದಾ ಹೋಗಿ ಮುಖ್ಯಮಂತ್ರಿಗಳ ವಿರುದ್ಧ ದೂರು ಕೊಡ್ಬೋದು ಅಧ್ಯಕ್ಷರಿಗೆ ಮತ್ತು ಉಳಿದ ಹಂಗಲ್ಲ ಹೀಗೆ ಸರಿ ಇಲ್ಲ. ಆ ಮೂಲಕ ಹೇಳ್ತಾ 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 ಒಂದು ವಾತಾವರಣ ಸೃಷ್ಟಿಯಾಗುತ್ತೆ. ಇವ್ರು ಹಿಂಗೆ ಮಾಡ್ತಾರೆ ಅನ್ನೋ ಮಾಹಿತಿ ಬಂದ ತಕ್ಷಣ ಮುಖ್ಯಮಂತ್ರಿಗಳು ಅಯ್ಯೋ ನನ್ನ ಮಗ ಹಿಂಗೆ ಅನಿಸುತ್ತೆ. ಸೊ ಇದೆಲ್ಲ ನಡುವೆ ಈಗ ಅದನ್ನು ಈ ಜವಾಬ್ದಾರಿ ಏನಿದೆ ಅದನ್ನು ಮುಖ್ಯಮಂತ್ರಿಗಳು ಸುರ್ಜೇವಾಲಾ ತಲೆ ಮೇಲೆ ಹಾಕಿದ್ದಾರೆ. 30ನೇ ತಾರೀಕು ನಡೀತಾ ಇದೆ. ಅದು ಎಷ್ಟರ ಮಟ್ಟಿಗೆ ಯಶಸ್ವಿ ಆಗುತ್ತೋ ಗೊತ್ತಿಲ್ಲ. ಯಾಕಂದರೆ ಈ ನಡುವೆ ಮೀಟಿಂಗಲ್ಲಿ ನಡೀತಿದೆ. BR ಪಾಟೀಲರು ಉಪಮುಖ್ಯಮಂತ್ರಿಗಳನ್ನು ಭೇಟಿ ಮಾಡಿದ್ದು ಆರೋಪಕ್ಕೆ ಸಂಬಂಧಪಟ್ಟ ಹಾಗೆ. ಸೊ ಜಮೀರ್ ಅಹಮದ್ ಮೇಲೆ ಏನಿದೆ ಆರೋಪ ಸಂಬಂಧ ಮೀಟ್ ಮಾಡಿ ಚರ್ಚೆ ಮಾಡಿದ್ರು, ಅದ್ರ ವಿವರಗಳೇನು ಅನ್ನೋದು ಹೊರಗಡೆ ಬಂದಿಲ್ಲ. ಈ ನಡುವೆ ಜಮೀರ್ ಅಹಮದ್ ರಾಜೀನಾಮೆಗೆ ಒತ್ತಾಯಿಸಿದಂಥ ಬೇಳೂರು ಗೋಪಾಲಕೃಷ್ಣ ಅವರು, ಸೊ ಜಮೀರ್ ಅವರು ಒಳ್ಳೆಯ ಕೆಲಸವನ್ನು ಮಾಡಿದ್ದಾರೆ ಅನ್ನೋ ಹೇಳಿಕೆಗಳನ್ನು ಕೊಟ್ಟಿದ್ದೆಲ್ಲ ನೋಡಿದೆ. ಅಂದರೆ ಅವರು ಈ ಶಾಸಕರುಗಳು ಈ ಟೋಪಿ ತಿರುಗಿಸೋದು ಏನು ಅವ್ರಿಗೇನು ದೊಡ್ಡ ಕೆಲಸ ಅಲ್ಲ. ಟೋಪಿ ಹಿಂಗೆ ಹಾಕತ್ತಾರೆ ಅಂದರೆ ಹಿಂಗೆ ತಿರ್ಸ್ಕೊತಾರೆ, ಹಿಂಗಿದ್ದು ಹಿಂಗೆ ತಿರ್ಗಿಸ್, ಅವಾಗ ಖಾರಕ್ಕೆ ತಕ್ಕಂತೆ. ಸೊ ಯಾವ ರೀತಿ ಅಂದರೆ ಮೋಸ್ಟ್ಲಿ ಬೇಳೂರು ಗೋಪಾಲಕೃಷ್ಣ ಅವರು ಕೂಡ ಸೊ ಮುಖ್ಯಮಂತ್ರಿಗಳ ಭೇಟಿ ಆಗಿದೆ ಅನಿಸುತ್ತೆ, ಏನು ರಿಯಶ್ಯೂರೆನ್ಸ್ ಸಿಕ್ಕಿರ್ಬೋದು. ಆದರೆ ಒಟ್ಟಾರೆಯಾಗಿ ಈ ಪಕ್ಷದ ವಿದ್ಯಮಾನಗಳನ್ನು ನಿರ್ವಹಣೆ ಮಾಡೋದು ಭಾಳ ಮುಖ್ಯ. ಆ ನಿರ್ವಹಣೆ ಮಾಡುವುದರಲ್ಲಿ ಸಿದ್ದರಾಮಯ್ಯ ಫೇಲ್ ಆಗಿದ್ದಾರೆ ಅಂತ ನನಗೆ ಅನಿಸುತ್ತೆ. ಅಂದರೆ ಶಾಸಕರನ್ನು ವಿಶ್ವಾಸಕ್ಕೆ ತೆಗೆದುಕೊಂಡು ಬಿಹೇವ್ ಮಾಡೋದು, ಆಗಾಗ ಶಾಸಕರನ್ನು ಭೇಟಿ ಮಾಡೋದು is one part. ಅವ್ರು ಸಣ್ಣ ಪುಟ್ಟ ಕೆಲಸಗಳನ್ನ ಮಾಡಿಸ್ಕೊಳ್ಳೋದು. ಅದ್ರ ಜೊತೆ ಮಂತ್ರಿಗಳ ಮೇಲೆ ಒಂದು ನಿಯಂತ್ರಣ ಬೇಕು. ದುರಹಂಕಾರದ ಮಂತ್ರಿಗಳನ್ನು ಸಂಪುಟದಲ್ಲಿ ಇಟ್ಕೋಬೋದು. ಶಾಸಕರಿಗೆ ಅವ್ರು ಹೇಳಿದ್ದನ್ನು ಕೇಳಬೇಕು, ಮಾತನಾಡಬೇಕು. ಸದಾ ದುರಹಂಕಾರವನ್ನು ತೋರಿಸ್ತಾ ಅವ್ರು ಮಾತಾಡ್ತಾ ಇದ್ದರೆ ಶಾಸಕಾಂಗ ಪಕ್ಷದ ಒಳಗಡೆ ಅತೃಪ್ತಿ ಶುರುವಾಗುತ್ತೆ. ಆ ಅತೃಪ್ತಿ ಯಾವ ಟರ್ನ್ ಬೇಕಾದ್ರೂ ತಗೋಬೋದು.
ಅದು ಆವಾಗ ಸರ್ಕಾರಕ್ಕೆ ಅಪಾಯವನ್ನು ಕೂಡ ಉಂಟು ಮಾಡಿಬಿಡ್ಬೋದು. ಆದ್ದರಿಂದ ಮಂತ್ರಿಗಳು ಮೊದಲು ದುರಹಂಕಾರವನ್ನು ಬಿಡಬೇಕು. ಅದರ ಜೊತೆಗೆ ಒಬ್ಬ ಮಂತ್ರಿಗೆ ಒಂದು ಜವಾಬ್ದಾರಿ ಕೊಡಬೇಕು. ಯೂಸ್ವಲಿ ಮಾಡ್ತಾರೆ ಅವ್ರಿಗೆ ಅಟ್ಲೀಸ್ಟ್ ತಮ್ಮ ತಮ್ಮ ಉಸ್ತುವಾರಿ ಜಿಲ್ಲೆ ಏನಿದೆ ಅಲ್ಲಿ ಶಾಸಕರನ್ನಾದರೂ ಒಳ್ಳೆಯದಾಗಿ ಇಟ್ಕೊಳ್ಳೋಕೆ ಟ್ರೈ ಮಾಡಿ. ಹಾಗೆಯೇ ಎಲ್ಲ ಸಚಿವರುಗಳು ಕೂಡ ತಮ್ಮ ಜಿಲ್ಲೆ ಮತ್ತು ತಾವು ಉಸ್ತುವಾರಿ ವಹಿಸಿದ ಜಿಲ್ಲೆ ಏನಿರುತ್ತೆ ಅಲ್ಲಿಯ ಶಾಸಕರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದರೆ ಅಲ್ಲಿ ಸಮಸ್ಯೆ ಆಗಲ್ಲ. ಆದರೆ ಇರೋದು ಗ್ಯಾಪ್ ಮೇಂಟೈನ್ ಆಗ್ಬಿಡುತ್ತೆ. ಪವರ್ ಅದು ಅಧಿಕಾರ ಬಂದ ತಕ್ಷಣ ಆ ದುರಹಂಕಾರ ಕೊನೆ ಇರಲ್ಲ. ಎದೆ ಒಪ್ಪಿಸ್ಕೊಂಡು ನನಗೆ ಇಷ್ಟು ಇಂಟೆ ಇದೆ ಅಂದ್ಕೊಂಡು ನಾನು ಯಾರೋ ಇವ್ರ ಟೈಪ್ ಹೆಜ್ಜೆ ಇಟ್ಕೊಂಡು ಇಂಥದ್ದು ಪ್ರಾರಂಭ ಆಗ್ಬಿಡುತ್ತೆ. ಆವಾಗ ಇರಿಟೇಟ್ ಆಗುತ್ತೆ ಶಾಸಕರು. ಮೊದಲಾಗಿ ತಾವು ಮಂತ್ರಿ ಆಗಬೇಕು ಅಂತ ಆಸೆ ಇರುತ್ತೆ. ಎರಡನೇದಾಗಿ ಮಂತ್ರಿ ಆದವರು ತಮ್ಮನ್ನು ನೆಗ್ಲೆಕ್ಟ್ ಮಾಡೋದು, ಗೌರವ ಕೊಡದೇ ಇರೋದು, ಅದು ಸಿಟ್ಟಿಗೆ ಕಾರಣ ಆಗುತ್ತೆ. ಅದು ಪ್ರಾಬ್ಲಮ್ ಸೃಷ್ಟಿಯಾಗುತ್ತೆ. Congress will have to sort it out, otherwise they will face the music. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೇನೆ. ನನ್ನ ವಾಹಿನಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ ಸದಾ ಇರಲಿ. ಎಲ್ಲರಿಗೂ ನಮಸ್ಕಾರ.